Gadag Haveri Lok Sabha ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಬಸವರಾಜ ಬೊಮ್ಮಾಯಿ ಗದಗ ಜಿಲ್ಲೆಯ ಡಂಬಳದಲ್ಲಿ ವಿಶೇಷ ಸಭೆ ನಡೆಸುವ ಮೂಲಕ ಪ್ರಚಾರ ಕಾರ್ಯ ಕೈಗೊಂಡರು. ಅದಕ್ಕೂ ಮೊದಲು ತೋಟದಾರ್ಯ ಮಠಕ್ಕೆ ತೆರಳಿ ಪೂಜೆ ಸಲ್ಲಿಸಿ ಬಸವರಾಜ ಬೊಮ್ಮಾಯಿ ನಂತರ ಡಂಬಲ್ ಬಸ್ ನಿಲ್ದಾಣದ ಹತ್ತಿರವಿರುವ ಸರ್ಕಲ್ನಲ್ಲಿನ ಶ್ರೀಗಳ ಮೂರ್ತಿಗೆ ಹಾರ ಹಾಕಿ ವೇದಿಕೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರಾದ ಶಿವಕುಮಾರ್ ಗೌಡ ಪಾಟೀಲ್ ಕಾಂಗ್ರೆಸ್ ಪಕ್ಷವನ್ನು ತೊರೆದು ಬಿಜೆಪಿಗೆ ಸೇರ್ಪಡೆಯಾದರು. ಇವರ ಜೊತೆಯಲ್ಲಿ ಇನ್ನೂ ಅನೇಕ ಕಾಂಗ್ರೆಸ್ ಕಾರ್ಯಕರ್ತರು ಬಿಜೆಪಿಗೆ ಸೇರ್ಪಡೆಯಾದರು.
ಮಾನ ಪ್ರಾಣ ಇಲ್ದಿದ್ರೆ ಏನ್ ತಗೊಂಡು ಏನ್ ಮಾಡೋದು? ಒಂದು ವೇಳೆ ಇಂತಹ ಒಂದು ಅನಿಷ್ಟ ದರಿದ್ರವಾಗಿರುವಂತಹ ಸರ್ಕಾರವನ್ನ ಕಿತ್ತು ಒಗಿಬೇಕು. ನಾನು ಒಂದು ಭವಿಷ್ಯವನ್ನು ಹೇಳ್ತಾ ಇದ್ದೇನೆ. ಬಹಳ ಜನ ಇವತ್ತು ನಂಬಲಿಕ್ಕಿಲ್ಲ, ಬಹಳ ಜನ ನಾನು ಹೇಳೋದಿಲ್ಲ ನಂಬಲಿಕ್ಕಿಲ್ಲ. ಅದಕ್ಕೆ ಒಂದ್ ನಿಮಿಷ ಕಳ್ಕಪ್ಪನ ಕರಿಬಿಡ್ರಿ, ಒಂದ್ ನಿಮಿಷ ಆಮೇಲೆ ಮಾತಾಡಿ, ನಿಮ್ ಜೊತೆ ಇರ್ತಾರೆ ಅವ್ರೆಲ್ಲ.
ಈ ಸಂದರ್ಭದಲ್ಲಿ ಕಳಕಪ್ಪ ಬಂಡಿ, ಶಿವಕುಮಾರ್ ಗೌಡ ಪಾಟೀಲ್, ಕರಬಸಪ್ಪ ಹಂಚಿನಾಳ್, ರವಿಕುಮಾರ್ ಕರಿಗಾರ್ ಸೇರಿ ಇನ್ನೂ ಅನೇಕ ಬಿಜೆಪಿ ಕಾರ್ಯಕರ್ತರು, ಮಹಿಳೆಯರು ಭಾಗವಹಿಸಿದ್ರು. Nine live news, Gadag.